ದಾಸವಾಳ ಗಿಡಗಳಲ್ಲಿ ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಹೂ ಬರಬೇಕು ಅಂತಂದರೆ ಕೆಲವೊಂದು ಕೇರ್ಗಳನ್ನು ನಾವು ಈಗಲಿಂದನೇ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಫರ್ಟಿಲೈಸರ್ ಕೂಡ ಈಗಲೇ ಕೊಟ್ಕೊಳ್ಬೇಕಾಗತ್ತೆ. ಆಗ ಮಾತ್ರ ದಾಸವಾಳ ಗಿಡಗಳಲ್ಲಿ ತುಂಬ ಹೂಗಳನ್ನು ನಾವು ಪಡ್ಕೊಳ್ಬೋದು. ತುಂಬಾ ಹೂ ಬಿಡೋದ್ರಿಂದ ದಾಸವಾಳ ಗಿಡಗಳಲ್ಲಿ ಆಗಾಗ ಫರ್ಟಿಲೈಸರ್ಗಳಂತೂ ನಾವು ಕೊಡ್ತಾನೆ ಇರಬೇಕಾಗತ್ತೆ. ಇವತ್ತು ಕೂಡ ನಾನು ಅದೇ ರೀತಿ ಒಂದು ಫರ್ಟಿಲೈಸರ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಈ ಚಳಿಗಾಲದ ನಂತರ ದಾಸವಾಳ ಗಿಡನ ಯಾವ ರೀತಿ ಕೇರ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಈಗ ನಾನು ತಿಳಿಸ್ಕೊಡೋ ರೀತಿಯಲ್ಲೇ ನೀವು ದಾಸವಾಳ ಗಿಡನ ಕೇರ್ ಮಾಡ್ಕೊಂಡ್ರಿ ಅಂತಾದರೆ ಇದೇ ರೀತಿ ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ಹೂ ಮತ್ತು ಮೊಗ್ಗುಗಳೆಲ್ಲ ನಿಮ್ಮ ಗಿಡಗಳಲ್ಲೂ ಕೂಡ ತುಂಬಿಕೊಳ್ಳುತ್ತೆ. ದಾಸವಾಳ ಗಿಡನ ಪ್ರೂನಿಂಗ್ ಮಾಡೋದಕ್ಕೆ ಇದು ಸರಿಯಾದ ಸಮಯ. ಈ ಜನವರಿ ಎಂಡ್ ಅಥವಾ ಫೆಬ್ರವರಿ ಫಸ್ಟ್ ವೀಕ್ ತುಂಬಾ ಒಳ್ಳೆಯದು ದಾಸವಾಳ ಗಿಡಗಳ ಪ್ರೂನಿಂಗ್ ಮಾಡೋದಕ್ಕೆ. ಈ ಟೈಮ್ನಲ್ಲಿ ನಾವು ಪ್ರೂನಿಂಗ್ ಮಾಡ್ಕೊಂಡಿರುವಂಥ ಕಟಿಂಗ್ಗಳನ್ನು ಗ್ರೋ ಮಾಡ್ಕೊಳ್ಬೋದು. ಹಾಗೆ ಜೂನ್ ಟೈಮ್ನಲ್ಲಿ ಕೂಡ ಕಟಿಂಗನ್ನು ಹಾಕ್ಕೊಳ್ಬೋದು. ಈ ಟೈಮ್ನಲ್ಲಿ ಕೂಡ ಕಟಿಂಗ್ಗಳು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಕಟಿಂಗಿಂದ ದಾಸವಾಳನ ಬೆಳೆಸುವವರು ಈ ಟೈಮ್ನಲ್ಲಿ ಕಟಿಂಗನ್ನು ಪ್ರೊಪಗೇಷನ್ಗೆ ಹಾಕ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಈ ದಾಸವಾಳ ಗಿಡಗಳಲ್ಲಿ ತುಂಬಾ ಮೊಗ್ಗುಗಳು ಮತ್ತು ಚಿಗುರುಗಳೆಲ್ಲ ಇದೆ. ಅದಕ್ಕೆ ನಾನು ಈ ದಾಸವಾಳ ಗಿಡನ ಪ್ರೂನಿಂಗ್ ಮಾಡ್ಕೊಳ್ತಾ ಇಲ್ಲ. ಈಗ ಪ್ರೂನಿಂಗ್ ಮಾಡ್ಕೊಂಡ್ವಿ ಅಂತಾದರೆ ಮತ್ತೆ ಇದರಲ್ಲಿ ಮೊಗ್ಗು ಬರೋದಕ್ಕೆ ತುಂಬಾ ಟೈಮ್ ಆಗಿಬಿಡುತ್ತೆ. ಅದಕ್ಕೆ ಈ ರೀತಿ ಗ್ರೋತ್ ಇರೋವಂಥ ಗಿಡನ ನಾವು ಪ್ರೂನಿಂಗ್ ಮಾಡ್ಕೊಳ್ಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಇದೆ ಅಂತ. ಈ ಬ್ರ್ಯಾಂಚಸ್ನೆಲ್ಲ ನಾನು ಪ್ರೂನಿಂಗ್ ಮಾಡ್ಕೊಳ್ತಾ ಇಲ್ಲ. ಕೆಲವೊಂದು ಬ್ರ್ಯಾಂಚ್ಗಳಲ್ಲಿ ನೋಡಿ ಒಂದೇ ಬಡ್ ಇರುತ್ತೆ, ಆ ಥರದ್ದನ್ನೆಲ್ಲ ನಾವು ಪ್ರೂನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಕಳೆ ಗಿಡಗಳೇನಾದರೂ ಹುಟ್ಕೊಂಡಿದ್ರೆ ಅದನ್ನು ತೆಗೆಯೋದ್ರ ಮೂಲಕ ಗಿಡದ ಬುಡನ ನಾವು ಕ್ಲೀನ್ ಮಾಡ್ಕೊಳ್ಬೇಕು. ಚಳಿಗಾಲದಲ್ಲಿ ತುಂಬಾ ಎಲೆಗಳೆಲ್ಲ ಗಿಡಗಳದ್ದು ಹಳದಿಯಾಗಿ ಉದುರ್ತಾ ಇರುತ್ತೆ. ಅವುಗಳನ್ನೆಲ್ಲ ಫಂಗಸ್ ಏನಾದ್ರು ಇದ್ದರೆ ಆಚೆ ಹಾಕ್ಕೊಳ್ಬೇಕು. ಇಲ್ಲಾಂದರೆ ಗಿಡಕ್ಕೆ ಮಲ್ಚಿಂಗ್ ಕೂಡ ನಾವು ಯೂಸ್ ಮಾಡ್ಕೊಳ್ಬೋದು. ಹೂಗಳೆಲ್ಲ ಆಗಿ ಅಲ್ಲೇ ಬಾಡ್ಕೊಂಡಿರುತ್ತೆ ಕೆಲವೊಂದು, ಅವುಗಳನ್ನೆಲ್ಲ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೊಳ್ಬೇಕು. ಗಿಡನ ತುಂಬ ಕ್ಲೀನಾಗಿ ಇಟ್ಕೊಳ್ಬೇಕು, ಇಲ್ಲಾಂದರೆ ಫಂಗಸ್ ಆಗಿಬಿಡುತ್ತೆ. ನೋಡಿ, ಈ ಬ್ರ್ಯಾಂಚಲ್ಲಿ ತುದಿಯಲ್ಲಿ ಒಂದು ಬಡ್ ಮಾತ್ರ ಇದೆ, ಒಂದೇ ಮೊಗ್ಗಿದೆ, ಜಾಸ್ತಿ ಮೊಗ್ಗುಗಳು ಕೂಡ ಇಲ್ಲ, ಗ್ರೋತ್ ಕೂಡ ಇಲ್ಲ. ಈ ರೀತಿ ಇರುವಂಥ ಬ್ರ್ಯಾಂಚ್ನ ನಾವು ಸಾಫ್ಟ್ ಪ್ರೂನಿಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಗ್ರೋತ್ ಇರುತ್ತೆ. ನೀವೇ ನೋಡ್ಬೋದು. ಮೇಲ್ಗಡೆಯಿಂದ ಒಂದು 2ರಿಂದ 3 ಇಂಚು ಕಟ್ ಮಾಡಿ ಸಾಫ್ಟ್ ಪ್ರೂನಿಂಗ್ನ ಮಾಡ್ಕೊಳ್ಬೇಕು. ಹಾರ್ಡ್ ಪ್ರೂನಿಂಗನ್ನು ಈ ಟೈಮ್ನಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಹಾಗೆ ಮಾಡ್ಕೊಂಡ್ವಿ ಅಂತಾದರೆ ಗಿಡಗಳೆಲ್ಲ ಖಾಲಿ ಖಾಲಿ ಆಗಿಬಿಡುತ್ತೆ ಬೇಸಿಗೆನಲ್ಲಿ. ಈ ಹೈಬ್ರಿಡ್ ದಾಸವಾಳಗಳಂತೂ ಗ್ರೋತ್ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅದಕ್ಕೆ ಈ ಟೈಮ್ನಲ್ಲಿ ಸಾಫ್ಟ್ ಪ್ರೂನಿಂಗ್ ಮಾಡೋದು ಒಳ್ಳೆಯದು. ನೋಡಿ, ಈ ರೀತಿಯಾಗಿ ನಾನು ಸಾಫ್ಟ್ ಪ್ರೂನಿಂಗ್ನ ಮಾಡ್ಕೊಂಡಿದ್ದೀನಿ. ಹೀಗೆ ಮಾಡೋದ್ರಿಂದ ತುಂಬಾ ಜಾಸ್ತಿ ಬ್ರ್ಯಾಂಚಸ್ಗಳೆಲ್ಲ ಬರುತ್ತೆ. ಬ್ರ್ಯಾಂಚಸ್ಗಳು ಜಾಸ್ತಿ ಇದ್ದಷ್ಟು ಗಿಡಗಳಲ್ಲಿ ಹೂಗಳು ಜಾಸ್ತಿ ಬರುತ್ತೆ. ಅದಕ್ಕೆ ನಾವು ಪ್ರೂನಿಂಗ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ನಾನು ನನ್ನ ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ ಪ್ರೂನಿಂಗ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಅಂತ. ಪ್ರೂನಿಂಗ್ ಮಾಡ್ಕೊಳ್ಳೋದ್ರಿಂದ ಜಾಸ್ತಿ ಬ್ರ್ಯಾಂಚಸ್ಗಳು ಬರುತ್ತೆ, ಇದರಿಂದಾಗಿ ಹೂಗಳು ತುಂಬಾ ಜಾಸ್ತಿ ಬರುತ್ತೆ. ನೋಡಿ, ಈ ರೀತಿ ಹಳದಿಯಾಗಿರುವಂಥ ಎಲೆಗಳನ್ನೆಲ್ಲ ತೆಗೆದು ಗಿಡನ ತುಂಬ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು.
ದಾಸವಾಳ ಗಿಡಗಳಲ್ಲಿ ಫಂಗಸ್ ಆಗೋದು ತುಂಬಾ ಜಾಸ್ತಿ. ಅದು ಹೈಬ್ರಿಡ್ ವೆರೈಟಿ ದಾಸವಾಳಗಳಲ್ಲಂತೂ ತುಂಬಾ ಫಂಗಸ್ ಆಗ್ತಾನೆ ಇರುತ್ತೆ. ಅವುಗಳಿಗೆಲ್ಲ ಬೇವಿನ ಎಣ್ಣೆನ ನಾವು ಆಗಾಗ ವಾರಕ್ಕೊಮ್ಮೆ ಸ್ಪ್ರೇ ಮಾಡ್ತಾ ಇರಬೇಕು. ಆಗ ಫಂಗಸ್ ಎಲ್ಲ ಇರಲ್ಲ. ನೋಡಿ ಫ್ರೆಂಡ್ಸ್, ದಾಸವಾಳ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಇದೆ, ಮೊಗ್ಗುಗಳು ಕೂಡ ಹೊರಟಿದೆ. ಅವುಗಳನ್ನೆಲ್ಲ ನಾನು ಪ್ರೂನಿಂಗ್ ಮಾಡ್ಕೊಳ್ತಾ ಇಲ್ಲ. ಇದು ನೆಲದಲ್ಲಿ ಹಾಕಿರುವಂಥ ದಾಸವಾಳ ಗಿಡಗಳು. ಇವುಗಳಲ್ಲಿ ಕೂಡ ಕೆಲವೊಂದು ಗಿಡಗಳಲ್ಲಿ ತುಂಬ ಚೆನ್ನಾಗಿ ಮೊಗ್ಗುಗಳೆಲ್ಲ ಬಂದಿದೆ. ಇವುಗಳನ್ನು ಪ್ರೂನಿಂಗ್ ಮಾಡ್ಕೊಳ್ತಾ ಇಲ್ಲ ನಾನು. ಕೆಲವೊಂದು ಗಿಡದಲ್ಲಿ ಹೂಗಳೆಲ್ಲ ಆಗಿ ಮುಗ್ದೋಗ್ಬಿಟ್ಟಿರುತ್ತೆ, ಒಣಗೋಗಿರುವಂಥ ಬ್ರಾಂಚಸ್ಗಳೆಲ್ಲ ಇರುತ್ತೆ. ಆ ಕಡೆ ಈ ಕಡೆ ಹೊರಟ್ಬಿಟ್ಟು ಗಿಡ ಎಲ್ಲ ಶೇಪ್ ಇರಲ್ಲ. ಆ ರೀತಿ ಆಗಿರುವಂಥ ದಾಸವಾಳ ಗಿಡಗಳನ್ನೆಲ್ಲ ನಾವು ಈ ಟೈಮ್ನಲ್ಲೇ ಅದಕ್ಕೊಂದು ಶೇಪ್ ಕೊಟ್ಟು soft pruning, semi hard pruning ಮಾಡಿದ್ರು ಪರವಾಗಿಲ್ಲ. ನೆಲದಲ್ಲಿರುವಂಥ ದಾಸವಾಳ ಗಿಡಗಳು ಅಥವಾ ದೇಸಿ ವೆರೈಟಿ ದಾಸವಾಳ ಗಿಡಗಳಿರುತ್ತಲ್ಲ, ಅವುಗಳೆಲ್ಲ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇರುತ್ತೆ. ಅವುಗಳನ್ನು ಸ್ವಲ್ಪ ಜಾಸ್ತಿ ಪ್ರೂನಿಂಗ್ ಮಾಡಿಕೊಂಡ್ರೂ ಕೂಡ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೂವು ಬಂದಿದೆ ಅಂತ, ಮೊಗ್ಗುಗಳು ಕೂಡ ಬಂದಿದೆ. ನಾನು ನೆಲದಲ್ಲಿ ಹಾಕಿರುವಂಥ ಗಿಡಗಳಲ್ಲಿ ಕೆಲವೊಂದು ಗಿಡಗಳಿಗೆ ಈ ಟೈಮ್ನಲ್ಲಿ ಬಿಸಿಲು ತಾಗಲ್ಲ. ಫೆಬ್ರವರಿ 15 ನಂತರ ಫೆಬ್ರವರಿ ಎಂಡಲ್ಲಿ ಈ ಗಿಡಗಳಿಗೆಲ್ಲ ಜಾಸ್ತಿ ಬಿಸಿಲು ತಾಗತ್ತೆ. ಆ ಟೈಮ್ನಲ್ಲಿ ಚೆನ್ನಾಗಿ ಗ್ರೋತ್ ಇರುತ್ತೆ. ಪಾಟಲ್ಲಿ ಹಾಕ್ಕೊಳ್ಳೋದ್ರಿಂದ ಒಂದು ಬೆನಿಫಿಟ್ ಅಂದರೆ ನಾವು ಎಲ್ಲಿ ಬೇಕಾದರೂ ಅಲ್ಲಿ ನಮ್ಮ ಗಿಡಗಳನ್ನು ತೊಗೊಂಡು ಹೋಗಿ ಎಲ್ಲಿ ಬಿಸಿಲು ಬರುತ್ತೆ ಅಲ್ಲಿ ಇಟ್ಕೊಳ್ಬೋದು. ಸ್ವಲ್ಪ ನೆರಳು ಬೇಕು ಅಂತಂದರೆ ಅಲ್ಲಿ ಕೂಡ ಇಟ್ಕೊಳ್ಬೋದು. ಆದರೆ ನೆಲದಲ್ಲಿ ಹಾಕಿರುವಂಥ ಗಿಡಗಳಿಗೆ ಬಿಸಿಲು ತಾಗಲ್ಲ, ಕೆಲವೊಮ್ಮೆ ಕೆಲವೊಮ್ಮೆ ಜಾಸ್ತಿ ಬಿಸಿಲಾಗ್ಬಿಡುತ್ತೆ, ಹೀಗೆಲ್ಲ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಈ ರೀತಿ ಈ ಗಿಡನ ಪ್ರೂನಿಂಗ್ ಮಾಡ್ಕೊಂಡಿದ್ದೀನಿ, ನೆಲದಲ್ಲಿರುವಂಥ ಗಿಡನ. ಯಾಕಂತಂದರೆ ಒಂದು ಬ್ರ್ಯಾಂಚಲ್ಲೂ ಕೂಡ ಅಷ್ಟೊಂದು ಚೆನ್ನಾಗಿ ಚಿಗುರೆಲ್ಲ ಇರಲಿಲ್ಲ ಇದರಲ್ಲಿ, ಮತ್ತು ಅಡ್ಡದಿಡ್ಡಿ ಹೋಗಿಬಿಟ್ಟಿದೆ ಗಿಡಗಳೆಲ್ಲ, ಶೇಪ್ ಇಲ್ಲ ಇದಕ್ಕೆ. ಸೊ ಒಂದು ಶೇಪನ್ನು ಕೊಟ್ಕೊಂಡಿದ್ದೀನಿ ನೀಟಾಗಿ ಪ್ರೂನಿಂಗ್ ಮಾಡಿಬಿಟ್ಟು. ಪ್ರೂನಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಈ ಕಡ್ಡಿಗಳನ್ನೆಲ್ಲ ನಾವು ವೇಸ್ಟ್ ಮಾಡಬಾರ್ದು, ಕಟಿಂಗಾಗಿ ಹಾಕ್ಕೊಳ್ಬೇಕು. ಕೆಲವೊಮ್ಮೆ ಒಂದೇ ದಾಸವಾಳ ಗಿಡ ಇತ್ತು ಅಂತಂದರೆ ಏನಾದರೂ ಫಂಗಸ್ ಬಂದು ಅಥವಾ ಬೇರುಗಳಿಗೆಲ್ಲ ಏನಾದರೂ ಫಂಗಸ್ ಆಗಿಬಿಟ್ಟು ಗಿಡಗಳೆಲ್ಲ ಸತ್ತೋಗ್ಬಿಡುತ್ತೆ. ಅದಕ್ಕೆ ಒಂದು ವೆರೈಟಿನ ನಾವು ಎರಡು ಗಿಡನಾದರೂ ಅಟ್ಲೀಸ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು. ನೋಡಿ, ಈ ರೀತಿ ಶೇಪ್ ಕೊಟ್ಕೊಂಡಿದ್ದೀನಿ. ಈ ಚಳಿಗಾಲ ಮುಗಿದ ನಂತರ ಮಣ್ಣೆಲ್ಲ ಸ್ವಲ್ಪ ಟೈಟ್ ಆಗಿಬಿಡುತ್ತೆ, ಅಂದರೆ ಗಟ್ಟಿ ಆಗಿಬಿಡುತ್ತೆ. ನಾವು ನೀರು ಹಾಕಿದರೂ ಕೂಡ ನೀರು ಈಸಿಯಾಗಿ ಮಣ್ಣೊಳಗಡೆ ಹೋಗಲ್ಲ. ಆ ರೀತಿ ಆದಾಗ ನಾವು ಮಣ್ಣನ್ನು ಲೂಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಎಷ್ಟು ಟೈಮ್ ತೊಗೊಳ್ತಾ ಇದೆ ಅಂತ, ಈ ಗಿಡಕ್ಕೆ ನೀರು ಹಾಕಿದ್ರೂ ಕೂಡ ಕೆಳಗಡೆ ಹೋಗ್ತಾ ಇಲ್ಲ. ಅದಕ್ಕೆ ನಾನು ಮಣ್ಣನ್ನು ಲೂಸ್ ಮಾಡ್ಕೊಳ್ತೀನಿ. ನಂತರ ಘನ ಗೊಬ್ಬರನ ಕೂಡ ಕೊಟ್ಕೊಳ್ತೀನಿ. ನಂತರದಲ್ಲಿ ಒಂದು ಲಿಕ್ವಿಡ್ ಫರ್ಟಿಲೈಸರ್ ಕೂಡ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಗಿಡಗಳು ಕೂಡ ತುಂಬಾ ಕಳೆಗಳು ಬಂದಿತ್ತು, ಅದನ್ನೆಲ್ಲ ನೀಟಾಗಿ ತೆಗೆದುಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಗಿಡದ ಬುಡದಿಂದ ಒಂದು 2ರಿಂದ 3ರಿಂದ 4 ಇಂಚು ಅಟ್ಲೀಸ್ಟ್ ಬಿಟ್ಟುಕೊಂಡು ಈ ರೀತಿ ಮಣ್ಣನ್ನು ಲೂಸ್ ಮಾಡ್ಕೊಳ್ಬೇಕು. ಕೆಲವಷ್ಟು ಮೇಲ್ಗಡೆ ಬೇರುಗಳೆಲ್ಲ ಬಂದಿರುತ್ತಲ್ಲ, ಅವುಗಳೆಲ್ಲ ಕಟ್ಟಾದರೂ ಏನೂ ಪರವಾಗಿಲ್ಲ, ಮತ್ತು ಹೊಸ ಬೇರುಗಳೆಲ್ಲ ಬರುತ್ತೆ. ಮೇನ್ ಬೇರಿಗೆ ಏನೂ ಹಾನಿ ಆಗದೇ ಇರೋ ರೀತಿ ಈ ರೀತಿ ಗಿಡದ ಬುಡದಿಂದ 3ರಿಂದ 4 ಇಂಚ್ ಬಿಟ್ಕೊಂಡು ನೀಟಾಗಿ ಮಣ್ಣನ್ನು ಲೂಸ್ ಮಾಡಿಕೊಂಡು ಸ್ವಲ್ಪ ರಿಂಗ್ ಥರ ಮಾಡ್ಕೊಳ್ಬೇಕಾಗತ್ತೆ. ಆ ರೀತಿ ಮಾಡಿಕೊಂಡು ನಾವು ಗೊಬ್ಬರನ ಕೊಟ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಮಾಡ್ಕೊಂಡಿದ್ದೀನಿ. ಎಲ್ಲ ಗಿಡಗಳಿಗೂ ಮಾಡ್ಕೊಂಡಿದ್ದೀನಿ, ನೆಲದಲ್ಲಿರುವಂಥ ಗಿಡಗಳಿಗೆ. ಹೀಗೆ ಮಾಡೋದ್ರಿಂದ ಬೇರುಗಳಿಗೆಲ್ಲ ಆಕ್ಸಿಜನ್ ಸಪ್ಲೈ ಆಗುತ್ತೆ. ಹಾಗೆ ನಾವು ಹಾಕಿರುವಂಥ ಫರ್ಟಿಲೈಸರ್ನ ಕೂಡ ತುಂಬ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಗಿಡಗಳು. ಅಕ್ಕಿ ತೊಳೆದಿರೋವಂಥ ನೀರನ್ನ ತೊಗೊಂಡಿದ್ದೀನಿ. 3 ಲೀಟ್ರ್ ನೀರಿದೆ. ಅದಕ್ಕೆ ನಾನು ತರಕಾರಿ ಸಿಪ್ಪೆಗಳು, ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಹಾಗೆ ಹಣ್ಣಿನ ಸಿಪ್ಪೆ ಎಲ್ಲನೂ ಹಾಕಿ 4 ದಿವಸ ಆಗಿದೆ. ಅಕ್ಕಿ ತೊಳೆದಿರುವಂಥ ನೀರಿಗೆ 5 ದಿವಸ ಆಗಿದೆ. ಈ ಟೈಮ್ನಲ್ಲಿ ಅಕ್ಕಿ ತೊಳೆದಿರುವಂಥ ನೀರಿನಲ್ಲಿ ಹೆಲ್ದಿ ಮೈಕ್ರೋ ಬ್ಯಾಕ್ಟೀರಿಯಾಸ್ಗಳೆಲ್ಲ ಉತ್ಪತ್ತಿಯಾಗಿರುತ್ತೆ. ಕಿತ್ತಳೆ ಹಣ್ಣಿನ ಸಿಪ್ಪೆನಲ್ಲಿ, ಈರುಳ್ಳಿ ಸಿಪ್ಪೆನಲ್ಲಿ, ಹಾಗೆ ಬೆಳ್ಳುಳ್ಳಿ ಸಿಪ್ಪೆನಲ್ಲೆಲ್ಲ ಯಾವ ರೀತಿ ಪೋಷಕಾಂಶಗಳಿದೆ, ಗಿಡಗಳಿಗೆ ಯಾವ ರೀತಿ ಸಹಾಯ ಆಗುತ್ತೆ ಅನ್ನೋದನ್ನು ನನ್ನ ತುಂಬ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. 4ರಿಂದ 5 ದಿವಸದ ಹಳೆ ಅಕ್ಕಿ ತೊಳೆದಿರುವಂಥ ನೀರನ್ನ ಮಣ್ಣಿಗೆ ಸೇರಿಸೋದ್ರಿಂದ ಹೆಲ್ದಿ ಮೈಕ್ರೋ ಬ್ಯಾಕ್ಟೀರಿಯಾಗಳು ಮಣ್ಣಿನಲ್ಲಿ ಉತ್ಪತ್ತಿಯಾಗಿ ಗಿಡಗಳ ಗ್ರೋತ್ ಚೆನ್ನಾಗಿರುತ್ತೆ. ಹಾಗೆ ಈರುಳ್ಳಿ ಸಿಪ್ಪೆ ಮತ್ತು ಬೆಳ್ಳುಳ್ಳಿ ಸಿಪ್ಪೆನಲ್ಲಿ ಕೂಡ ತುಂಬ ಚೆನ್ನಾಗಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲ ಇರುತ್ತೆ, ಗಿಡಗಳ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ. ಈರುಳ್ಳಿ ಸಿಪ್ಪೆನ ನಾವು ಈ ರೀತಿ ಗಿಡಗಳ ಗ್ರೋತಿಂಗ್ ಟೈಮ್ನಲ್ಲಿ ಹಾಕೋದ್ರಿಂದ ನಾವು ಹಾಕಿರುವಂಥ ಪೋಷಕಾಂಶಗಳೆಲ್ಲ ಗಿಡಗಳು ಚೆನ್ನಾಗಿ ಹೀರ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ನಿಮ್ಮ ಹತ್ರ ಯಾವ್ಯಾವ ತರಕಾರಿ ಸಿಪ್ಪೆ ಇದೆ ನೋಡಿ, ಅವುಗಳನ್ನೆಲ್ಲ ಸೇರಿಸ್ಬಿಟ್ಟು ಈ ರೀತಿ ಒಂದು ಫರ್ಟಿಲೈಸರ್ನ ಮಾಡಿ ಹಾಕ್ಕೊಳ್ಬೋದು. ನಾ ಈ ಸಿಪ್ಪೆ ಸಹಿತವಾಗಿಯೇ ಗಿಡಗಳಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಮಣ್ಣಿನಲ್ಲಿ ಈ ಟೈಮ್ನಲ್ಲಿ ಯಾವುದೇ ರೀತಿ ಫಂಗಸ್ ಎಲ್ಲ ಅಷ್ಟೊಂದು ಆಗಲ್ಲ ಬೇಸಿಗೆನಲ್ಲಿ, ಅದಕ್ಕೆ ಹಾಗೆಯೇ ಹಾಕ್ಕೊಳ್ತೀನಿ. ನೋಡಿ, ಕೌಡಂಗ್ ಕಾಂಪೋಸ್ಟ್ನ ನಾನು 2ರಿಂದ 3 ಬೊಗಸೆ ಆಗುವಷ್ಟು ಒಂದೊಂದು ಗಿಡಗಳಿಗೆ ಹಾಕ್ಕೊಳ್ತಾ ಇದ್ದೀನಿ. ವರ್ಮಿ ಕಾಂಪೋಸ್ಟ್ ಆದರೂ ಸೇರಿಸ್ಕೊಳ್ಬೋದು, ಹಾಗೆಯೇ ಕಿಚನ್ ವೇಸ್ಟ್ ಕಾಂಪೋಸ್ಟ್ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. 4 ಕೌಡಂಗ್ ಕಾಂಪೋಸ್ಟ್ ನನಗೆ ಈಸಿಯಾಗಿ ಸಿಗುತ್ತೆ, ಅದನ್ನು ನಾನು ಬಳಸ್ಕೊಳ್ತೀನಿ. ನಿಮಗೆ ಯಾವ್ದು ಸಿಗುತ್ತೆ ಅದನ್ನು ಬಳಸ್ಕೊಳ್ಬೋದು. ಒಂದೊಂದು ಗಿಡಗಳಿಗೆ ನಾನು ಒಂದೊಂದು ಲೀಟ್ರ್ ಆಗುವಷ್ಟು ಫರ್ಟಿಲೈಸರ್ನ ಇದನ್ನು ಹಾಕ್ಕೊಂಡಿದ್ದೀನಿ. ನಂತರ ನೀರನ್ನು ಹಾಕ್ಕೊಳ್ತೀನಿ. ಹೇಗೆ ಮಾಡೋದ್ರಿಂದ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಹೂ ಬರುತ್ತೆ. ಬಡ್ ಡ್ರಾಪಿಂಗ್ ಸಮಸ್ಯೆ ಕೂಡ ತುಂಬ ಕಡಿಮೆ ಪ್ರಮಾಣದಲ್ಲಿರುತ್ತೆ ಈ ಲಿಕ್ವಿಡ್ ಫರ್ಟಿಲೈಸರ್ನ ಸೇರಿಸೋದ್ರಿಂದ. ಕೌಡಂಗ್ ಕಾಂಪೋಸ್ಟ್ನಲ್ಲಿ NPK 3 ಇರುತ್ತೆ. ನೈಟ್ರೋಜನ್ ಹೇರಳವಾಗಿ ಇರೋದ್ರಿಂದ ಗಿಡಗಳ ಗ್ರೋತ್ ತುಂಬ ಚೆನ್ನಾಗಿರುತ್ತೆ.
ಗಿಡಗಳ ಗ್ರೋತ್ ತುಂಬ ಚೆನ್ನಾಗಿ ಆದ ನಂತರ ಪೊಟ್ಯಾಷಿಯಮ್ ರಿಚ್ ಫರ್ಟಿಲೈಸರ್ಗಳನ್ನು ನಾವು ಕೊಟ್ಕೋಬೇಕಾಗತ್ತೆ. ಆಗ ತುಂಬ ಚೆನ್ನಾಗಿ ಮೊಗ್ಗುಗಳೆಲ್ಲ ಬರುತ್ತೆ. ನೆಲದಲ್ಲಿರುವಂಥ ಗಿಡಗಳಿಗೆ ಅಷ್ಟೊಂದು ಕೇರ್ ಮಾಡುವಂಥದ್ದು ಬೇಕಾಗಲ್ಲ. ಇನ್ನು ಬೇಸಿಗೆನಲ್ಲಿ ನಾನು ಒನ್ ಟೈಮ್ ಘನಗೊಬ್ಬರನ ಕೊಟ್ಕೊಳ್ತೀನಿ, ಜಾಸ್ತಿ ಏನೂ ಕೊಡಲ್ಲ. ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಆಗಾಗ ಕೊಡ್ತಾಯಿದ್ದರೆ ಆಯಿತು, ತುಂಬ ಚೆನ್ನಾಗಿ ಗ್ರೋತ್ ಇರುತ್ತೆ. ಪಾಟಲ್ಲಿರುವಂಥ ಗಿಡಗಳಿಗಾದರೆ 20 ದಿನಕ್ಕೊಮ್ಮೆನಾದರೂ ನಾವು ಘನಗೊಬ್ಬರಗಳನ್ನು ಕೂಡ ಕೊಟ್ಕೊಳ್ಬೇಕಾಗತ್ತೆ. ದ್ರವ ಗೊಬ್ಬರಗಳನ್ನು 10 ದಿವಸಕ್ಕೊಮ್ಮೆನಾದರೂ ಕೊಟ್ಕೊಳ್ಬೇಕಾಗತ್ತೆ. ಈ ಘನಗೊಬ್ಬರಗಳನ್ನು ಮತ್ತು ಈ ಲಿಕ್ವಿಡ್ ಫರ್ಟಿಲೈಸರ್ನ ಹಾಕಿದ ನಂತರ ನಾನು ರಿಂಗ್ ಥರ ಮಾಡ್ಕೊಂಡಿದ್ನಲ್ಲ ಮಣ್ಣು, ಆ ಕಡೆ ಈ ಕಡೆ ಮಣ್ಣಿತ್ತು, ಅದನ್ನು ಈ ರೀತಿ ಕವರ್ ಮಾಡಿ ಹಾಕ್ಕೊಂಡು ನಂತರ ನೀರನ್ನು ಹಾಕ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಚಳಿಗಾಲದ ನಂತರ ಈ ರೀತಿ ಕೇರ್ ಮಾಡಿಕೊಂಡ್ರೆ ದಾಸವಾಳ ಗಿಡಗಳಲ್ಲಿ ಬೇಸಿಗೆನಲ್ಲಿ ತುಂಬ ಚೆನ್ನಾಗಿ ನಾವು ಹೂಗಳನ್ನು ಪಡ್ಕೊಳ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಫಾರ್ಮೇಟಿವ್ ಅನಿಸಿದ್ರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ. ದಾಸವಾಳ ಗಿಡಗಳಿಗೆ ಬಿಸಿಲು ಕೂಡ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.